ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವು ಮಾತ್ರವೇ ಒಂದು ನಿಗೂಢ ದ್ವೀಪದಲ್ಲಿ ಒಂಟಿಯಾಗಿ ಇದ್ದೀರಿ. ಸುತ್ತಮುತ್ತ ಎತ್ತ ನೋಡಿದರೂ ದೂರ ದೂರದವರೆಗೂ ಕೇವಲ ನೀರು. ನಿಮ್ಮ ಕೈಗೆ ಒಂದು ಗನ್ನನ್ನ ಕೊಡಲಾಗಿದೆ. ಹಸಿವು, ಒಂಟಿತನ, ಭಯ ಇದೆಲ್ಲದರಿಂದ ನಿಮಗೆ ಜಿಗುಪ್ಸೆ ಉಂಟಾದರೆ ನಿಮ್ಮ ಜೀವನವನ್ನ ನೀವಾಗೇ ಕೊನೆಗಾಣಿಸಿಕೊಳ್ಳೋದಕ್ಕಾಗಿ ಆ ಗನ್ ನೀಡಲಾಗಿದೆ. ಇದನ್ನೆಲ್ಲ ಊಹೆ ಮಾಡಲು ಕಷ್ಟವಾಗಿದೆ ಅಲ್ವೇ? ತೇಟ್ ಇಂತಹದ್ದೇ ಪರಿಸ್ಥಿತಿಯನ್ನ ಓರ್ವ ಸೈನಿಕ ALEXANDER SELKIRK ಎಂಬಾತ ಎದುರಿಸಬೇಕಾಯಿತು. ಸತತ ಸಾವಿರದ ಐನೂರ ಎಂಬತ್ತು ದಿನ, ಅಂದರೆ ಸರಿಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ಒಂದು ನಿಗೂಢ ದ್ವೀಪದಲ್ಲಿ ಜೀವನ ಕಳೆದು ಧೃತಿಗೆಡದೆ ಅಲ್ಲಿಂದ ಪಾರಾಗಿ ವಾಪಸ್ ತನ್ನ ಮನೆಗೆ ಸೇರಿಕೊಂಡಿದ್ದ. ಇಂದಿನ ಈ ವಿಡಿಯೋದಲ್ಲಿ ಈ ಮಹಾನ್ ಸಾಹಸಿಗನ ಬಗ್ಗೆ ಹೇಳ ಹೊರಟಿದ್ದೇವೆ. ತಡ ಮಾಡದೆ ವಿಡಿಯೋವನ್ನ ಪ್ರಾರಂಭಿಸೋಣ ಬನ್ನಿ. ಅಲೆಕ್ಸಾಂಡರ್ ಸಾವಿರದ ಆರುನೂರ ಎಪ್ಪತ್ತ ಆರರಲ್ಲಿ ಸ್ಕಾಟ್ಲ್ಯಾಂಡ್ನ ಲಾಯರ್ ಲಾರ್ಗೋ ಎಂಬ ಗ್ರಾಮದಲ್ಲಿ ಜನಿಸಿದ್ರು. ಇವರ ತಂದೆ ಶೂ ತಯಾರಿಸುವವರು ಮತ್ತು ಚರ್ಮ ಹದ ಮಾಡುವವರು ಆಗಿದ್ದರು. ಚಿಕ್ಕಂದಿನಿಂದಲೂ ಮಹಾನ್ ಕೋಪಿಷ್ಠನಾಗಿದ್ದ ಅಲೆಕ್ಸಾಂಡರ್ ಕೋಪದ ಕೈಗೆ ಬಹುಬೇಗ ಬುದ್ಧಿಯನ್ನ ನೀಡುವ ಸ್ವಭಾವದವನಾಗಿದ್ದ. ಸದಾ ಇತರರೊಂದಿಗೆ ಜಗಳ ರಗಳೆ ಮಾಡಿಕೊಳ್ಳುತ್ತಲೇ ಇದ್ದ ಅಲೆಕ್ಸಾಂಡರ್ ಆತನ ದುರ್ವರ್ತನೆಗೆ ಅವನೂರಿನ ಚರ್ಚ್ನಲ್ಲಿ ಅವನಿಗೆ ನಿಷೇಧ ಹೇರಲಾಗಿತ್ತು. ಹಡಗಿನ ಕ್ಯಾಪ್ಟನ್ ಆಗಬೇಕೆಂಬ ಮಹಾದಾಸೆ ಅಲೆಕ್ಸಾಂಡರ್ನದ್ದಾಗಿತ್ತು. ಬಹು ವರ್ಷದ ಪರಿಶ್ರಮದ ನಂತರ ತನ್ನಿಚ್ಛೆಯ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ಪರಿಣಿತಿಯನ್ನ ಅಲೆಕ್ಸಾಂಡರ್ ಪಡೆದುಕೊಂಡ. ಅಲೆಕ್ಸಾಂಡರ್ ಅದೆಷ್ಟೇ ಕೋಪಿಷ್ಠನಾಗಿದ್ದರೂ ತನ್ನ ಉನ್ನತಾಧಿಕಾರಿಗಳ ಮಾತನ್ನ ಎಂದಿಗೂ ಕೂಡ ಮೀರುತ್ತಿರಲಿಲ್ಲ. ಉತ್ತಮ ನಿಷ್ಠಾವಂತ ನೌಕರನಾಗಿದ್ದ. ಸಾವಿರದ ಏಳ್ನೂರರಲ್ಲಿ ಸ್ಪೇನ್ನ ರಾಜ ಎರಡನೇ ಚಾರ್ಲ್ಸ್ನ ನಿಧನದ ನಂತರ ಒಂದೇ ವರ್ಷದಲ್ಲಿ ಇಡೀ ಸ್ಪೇನನ್ನ ಕಬ್ಜಾ ಮಾಡಿಕೊಳ್ಳಲು ಒಂದು ದೊಡ್ಡ ಯುದ್ಧ ನಡೆಯಿತು. ಈ ಯುದ್ಧವು ಸಾವಿರದ ಏಳ್ನೂರ ಒಂದರಿಂದ ಸಾವಿರದ ಏಳ್ನೂರ ಹದಿನಾಲ್ಕರವರೆಗೂ ನಡೆಯುತ್ತೆ. ಯುಕೆ, ಜರ್ಮನಿ, ಆಸ್ಟ್ರಿಯಾ ಮತ್ತು ಇಟಲಿ ಒಂದೆಡೆಯಾದರೆ ಫ್ರಾನ್ಸ್ ಮತ್ತು ಸ್ಪೇನ್ ಒಂದೆಡೆಯಾಗಿತ್ತು. ಪೆಸಿಫಿಕ್ ಸಾಗರದ ಬಳಿ ಎಲ್ಲಿ ಸ್ಪ್ಯಾನಿಷ್ ಅಥವಾ ಫ್ರೆಂಚ್ ಹಡಗುಗಳನ್ನ ಕಂಡ್ರೂ ತಕ್ಷಣವೇ ದಾಳಿ ಮಾಡಿ ಅವರನ್ನ ನಾಶ ಮಾಡುವ ಹುನ್ನಾರ ಬ್ರಿಟಿಷರದ್ದಾಗಿತ್ತು. ಅದಕ್ಕೆಂದೇ ಜನರನ್ನ ನೇಮಿಸಿಕೊಳ್ತಾ ಇದ್ರು. ಹೀಗೆ ನೇಮಕಗೊಳ್ಳುತ್ತಿದ್ದವರಿಗೆ ಪ್ರೈವೇಟೀರ್ ಎಂಬ ಹೆಸರನ್ನ ಇಡ್ಲಾಗ್ತಾ ಇತ್ತು. ಈ ಪ್ರೈವಟೀರ್ನ ಗುಂಪಿನಲ್ಲಿ ಅಲೆಕ್ಸಾಂಡರ್ ಒಬ್ಬನಾಗಿದ್ದ. ಸಾವಿರದ ಏಳ್ನೂರ ಮೂರರ ಸೆಪ್ಟೆಂಬರ್ ಹದಿಮೂರರಂದು ಬ್ರಿಟಿಷರ ಹಡಗುಗಳಾದ ಸೇಂಟ್ ಜಾರ್ಜ್ ಮತ್ತು ಸಿಂಕ್ ಪೋರ್ಟ್ಸ್ ಐಲ್ಯಾಂಡ್ನ ಕಿನ್ಸೇಲ್ ಪೋರ್ಟ್ಸ್ನಿಂದ ದಕ್ಷಿಣ ಪೆಸಿಫಿಕ್ ಸಾಗರದ ಕಡೆ ಪ್ರಯಾಣಿಸುತ್ತಿತ್ತು. ಸೇಂಟ್ ಜಾರ್ಜ್ ಹಡಗಿನ ಕ್ಯಾಪ್ಟನ್ ವಿಲಿಯಂ ಆಗಿದ್ರೆ ಸಿಂಕ್ ಪೋರ್ಟ್ಸ್ ಹಡಗಿನ ಕ್ಯಾಪ್ಟನ್ ಥಾಮಸ್ ಸ್ಟ್ರಾಡ್ಲಿಂಗ್ ಆಗಿದ್ರು. ಈ ಹಡಗಿನಲ್ಲೇ ಅಲೆಕ್ಸಾಂಡರ್ ಸೈಲಿಂಗ್ ಮಾಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ.
ತನ್ನ ಕ್ಯಾಪ್ಟನ್ ಹೇಳಿದ್ದನ್ನ ಚಾಚೂ ತಪ್ಪದೆ ಪಾಲಿಸಿ ಸರಿಯಾದ ಸಮಯಕ್ಕೆ ಸರಿಯಾದ ದಿಕ್ಕಿನಲ್ಲಿ ಹಡಗನ್ನ ಚಲಾಯಿಸಿ ಗುರಿ ಮುಟ್ಟಿಸೋದು ಸೈಲಿಂಗ್ ಮಾಸ್ಟರ್ನ ಕೆಲಸವಾಗಿರುತ್ತೆ. ಸುಮಾರು ಒಂದು ವರ್ಷ ಇದೇ ಹಡಗಿನಲ್ಲಿ ಅಲೆಕ್ಸಾಂಡರ್ ಮತ್ತು ಥಾಮಸ್ ಕಾರ್ಯನಿರ್ವಹಿಸ್ತಾ ಇದ್ರು. ಪೆಸಿಫಿಕ್ ಸಮುದ್ರ ತಲುಪುವ ಮುನ್ನ ಅದೇ ದಾರಿಯಲ್ಲಿ ಯಾವುದಾದರೂ ಫ್ರೆಂಚ್ ಅಥವಾ ಸ್ಪ್ಯಾನಿಷ್ ಹಡಗು ಕಂಡು ಬಂದರೆ ಅದನ್ನು ನಾಶ ಮಾಡುವುದು ಇವರ ಕೆಲಸವಾಗಿತ್ತು. ಅಂತಹ ಹಡಗಿನಲ್ಲಿರುವ ಎಲ್ಲ ವಸ್ತುಗಳನ್ನು ವಶಪಡಿಸಿಕೊಂಡು ಅದರಲ್ಲಿರುವ ಜನರನ್ನ ಕೈದಿಗಳನ್ನಾಗಿಸಬೇಕಿತ್ತು. ಈ ಪ್ರಯಾಣದಲ್ಲಿ ನಡೆದ ಆ ಒಂದು ಘಟನೆ ಅಲೆಕ್ಸಾಂಡರ್ನ ಜೀವನವನ್ನೇ ಬದಲಾಯಿಸಿ ಬಿಡುತ್ತೆ. ಸಾವಿರದ ಏಳ್ನೂರ ನಾಲ್ಕರಲ್ಲಿ ಸಿಂಕ್ ಪೋರ್ಟ್ಸ್ ಹಡಗು ಚಿಲಿಯ ಕೋಸ್ಟ್ನಿಂದ ಆರುನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಜುವಾನ್ ಫೆರ್ನಾಂಡಿಸ್ ದ್ವೀಪದ ಬಳಿ ಬಂದಾಗ ಅಲೆಕ್ಸಾಂಡರ್ ತನ್ನ ಕ್ಯಾಪ್ಟನ್ ಥಾಮಸ್ಗೆ ಹೀಗೆ ಹೇಳ್ತಾನೆ, ಹಡಗಿನ ಕಂಡೀಷನ್ ಹಾಳಾಗಿದೆ, ಪ್ರಯಾಣ ಮುಂದುವರಿಸುವ ಮುನ್ನ ನಾವು ಹೇಗಾದರೂ ಮಾಡಿ ಹಡಗನ್ನ ರಿಪೇರ್ ಮಾಡಿಸಲೇಬೇಕು, ಇಲ್ಲವಾದಲ್ಲಿ ಪ್ರಯಾಣದ ಯಾವುದೇ ಸಮಯದಲ್ಲಾದರೂ ಹಡಗು ಮುಳುಗುವ ಸಾಧ್ಯತೆ ಇದೆ ಎನ್ನುತ್ತಾನೆ. ಅಲೆಕ್ಸಾಂಡರ್ನ ಈ ಮಾತನ್ನ ಕ್ಯಾಪ್ಟನ್ ಗಂಭೀರವಾಗಿ ತೆಗೆದುಕೊಳ್ಳಲೇ ಇಲ್ಲ. ಹಡಗನ್ನ ಎಲ್ಲಿಯೂ ನಿಲ್ಲಿಸದೆ ಪ್ರಯಾಣವನ್ನ ಮುಂದುವರಿಸುವ ತೀರ್ಮಾನ ಮಾಡುತ್ತಾನೆ. ಇದರಿಂದ ಸಹಜವಾಗಿಯೇ ಅಲೆಕ್ಸಾಂಡರ್ಗೆ ಬೇಸರವಾಗುತ್ತೆ. ಕ್ಯಾಪ್ಟನ್ನ ಮನವೊಲಿಸಲು ಅಲೆಕ್ಸಾಂಡರ್ ಶತಾಯ ಗತಾಯ ಪ್ರಯತ್ನಿಸುತ್ತಾನಾದರೂ ಥಾಮಸ್ ಅಲೆಕ್ಸಾಂಡರ್ನ ಮಾತನ್ನ ಕೇಳೋದೇ ಇಲ್ಲ. ಆಗ ಅಲೆಕ್ಸಾಂಡರ್ ಆ ಕೆಟ್ಟು ಹೋಗಿರುವ ಹಡಗಿನಲ್ಲಿ ಪ್ರಯಾಣಿಸುವ ಬದಲು ನಾನು ಈ ದ್ವೀಪದಲ್ಲೇ ಉಳಿದು ಬಿಡುತ್ತೇನೆ ಎಂದು ಹೇಳುತ್ತಾನೆ. ಅಲೆಕ್ಸಾಂಡರ್ನ ಈ ಮಾತುಗಳು ಉದ್ದಟತನದ ಪರಮಾವಧಿ ಎಂದೇ ಭಾವಿಸಿದ ಥಾಮಸ್ ತನ್ನ ಇತರೆ ಸೈನಿಕರಿಗೆ ಈ ಕೂಡಲೇ ಅಲೆಕ್ಸಾಂಡರ್ನನ್ನ ಹಡಗಿನಿಂದ ಕೆಳಗಿಳಿಸುವಂತೆ ಆದೇಶಿಸುತ್ತಾನೆ. ಆಗ ಅಲೆಕ್ಸಾಂಡರ್ ಕ್ಯಾಪ್ಟನ್ನ ಮಾತಿಗೆ ಎದುರು ಜವಾಬು ನೀಡಿದ್ದಕ್ಕೆ ಕ್ಷಮೆ ಕೋರುತ್ತಾನೆ. ಕ್ಷಮಿಸುವ ದೊಡ್ಡ ಗುಣ ಕ್ಯಾಪ್ಟನ್ಗೆ ಇರಲಿಲ್ಲ. ಕರಗದ ಕ್ಯಾಪ್ಟನ್ ಅಲೆಕ್ಸಾಂಡರ್ಗೆ ತಕ್ಷಣವೇ ಹಡಗಿನಿಂದ ಇಳಿಯುವಂತೆ ಹೇಳಿ ಶಿಕ್ಷೆ ವಿಧಿಸುತ್ತಾನೆ. ಆಗ ಅಲೆಕ್ಸಾಂಡರ್ಗೆ ಒಂದು ಬೈಬಲ್, ಒಂದು ಗನ್, ಒಂದು ಚಾಕು, ಒಂದು ಅಡಿಗೆ ಪಾತ್ರೆ ಮತ್ತು ಒಂದು ಕೊಡಲಿಯನ್ನ ಮಾತ್ರ ನೀಡಲಾಯಿತು. ಕ್ಯಾಪ್ಟನ್ನ ಆದೇಶದಂತೆ ಈ ಇಷ್ಟೂ ಸಾಮಗ್ರಿಗಳೊಂದಿಗೆ ಹಡಗಿನಿಂದ ಇಳಿದು ದ್ವೀಪಕ್ಕೆ ಬಂದ ಅಲೆಕ್ಸಾಂಡರ್. ಈಗ ಅಲೆಕ್ಸಾಂಡರ್ಗೆ ಇದ್ದಿದ್ದು ಎರಡೇ ಆಯ್ಕೆ: ತನ್ನನ್ನು ತಾನು ಆ ದ್ವೀಪದಲ್ಲಿ ವಾಸಿಸುವಂತೆ ಸಿದ್ಧಗೊಳಿಸಿಕೊಳ್ಳೋದು ಅಥವಾ ಕೈಯಲ್ಲಿದ್ದ ಗನ್ನಿಂದ ಜೀವ ಕಳೆದುಕೊಳ್ಳೋದು. ಒಂದೇ ಕ್ಷಣದಲ್ಲಿ ನಿರ್ಗತಿಕ ಸ್ಥಿತಿಗೆ ತಲುಪಿದ ಅಲೆಕ್ಸಾಂಡರ್ ಹಡಗನ್ನ ಸರಿಯಾದ ದಿಕ್ಕಿಗೆ ಕೊಂಡೊಯ್ಯುವವನಿಗೆ ಇಂತಹ ದಿಕ್ಕೇ ತೋಚದ ಅವಸ್ಥೆ ಉಂಟಾಯಿತು. ಹಡಗಿನ ಕ್ಯಾಪ್ಟನ್ ಆಗಬೇಕೆಂಬ ಮಹದಾಸೆ ಹೊತ್ತು ಬಂದವನು ಈಗ ಒಂದು ನಿಗೂಢ ದ್ವೀಪದಲ್ಲಿ ಜೀವಿಸಲು ಒದ್ದಾಡಬೇಕಾದ ಪರಿಸ್ಥಿತಿ ಎದುರಾಯಿತಲ್ಲ ಎಂದು ಚಿಂತಿಸಿದ. ಹಸಿವಾದಾಗ ಸಮುದ್ರದ ಅಂಚಿನಲ್ಲಿ ಸಿಗುವ ನಳ್ಳಿಗಳನ್ನ ಹಿಡಿದು ತಿಂದು ಹೊಟ್ಟೆ ತುಂಬಿಸಿಕೊಂಡ. ರಾತ್ರಿ ಕೊರೆಯುವ ಚಳಿಯಲ್ಲಿ ಬೆಂಕಿ ಹೊತ್ತಿಸಲು ಪ್ರಯತ್ನಿಸ್ತಾ ಇದ್ದ.
ಇಂದೋ ನಾಳೆಯೋ ಯಾವುದಾದ್ರೂ ಹಡಗು ಬರುತ್ತೆ, ತನ್ನನ್ನು ರಕ್ಷಿಸುತ್ತೆ ಎಂದೇ ಅಲೆಕ್ಸಾಂಡರ್ ಕಾಯುತ್ತಿದ್ದ. ಆದರೆ ಯಾವುದೇ ಹಡಗು ಅವನ ರಕ್ಷಣೆಗಾಗಿ ಬರಲೇ ಇಲ್ಲ. ಪ್ರತಿದಿನ ಬದುಕುವ ಆಸೆಯನ್ನ ಜೀವಂತವಾಗಿಯೇ ಇರಿಸಿಕೊಂಡು ಇಡೀ ದ್ವೀಪವನ್ನ ಸುತ್ತುವ ಪ್ರಯತ್ನ ಮಾಡಿದ. ದ್ವೀಪದ ಬಗ್ಗೆ ಹೆಚ್ಚೆಚ್ಚು ಅನ್ವೇಷಣೆ ಮಾಡಿದ. ಆಗಾಗ ದ್ವೀಪದ ಬಳಿ ಸಮುದ್ರದ ಸಿಂಹಗಳು ಬರ್ತಾ ಇದ್ವು. ಅಲೆಕ್ಸಾಂಡರ್ಗೆ ಸದಾ ಎಚ್ಚರಿಕೆಯಿಂದ ಇರಬೇಕಾದ ಅವಶ್ಯಕತೆ ಇತ್ತು. ಸಮುದ್ರ ಸಿಂಹಗಳು ಬರುತ್ತಿದ್ದಂತೆ ಅವುಗಳಿಗೆ ಕಾಣದಂತೆ ದ್ವೀಪದ ಒಳಗೆ ಓಡಿ ಹೋಗುತ್ತಿದ್ದ. ಹೀಗೆ ಒಮ್ಮೆ ದ್ವೀಪದ ಒಳಗೆ ಹೋದಾಗ ಅಲ್ಲಿ ಟರ್ನಿಪ್, ಕ್ಯಾಬೇಜ್, ಪೆಪ್ಪರ್ ಕಾರ್ನ್ಗಳು ಸಿಕ್ಕವು. ಆಗ ಆ ಜಾಗ ಹೆಚ್ಚು ಫಲವತ್ತತೆಯಿಂದ ಕೂಡಿತ್ತು. ಇದಷ್ಟೇ ಅಲ್ಲದೆ ಆ ಸ್ಥಳದಲ್ಲಿ ಮೇಕೆಗಳ ಹಿಂಡೆ ಇತ್ತು. ಈ ಮೇಕೆಗಳನ್ನ ಇದಕ್ ಮುಂಚೆ ಈ ಸ್ಥಳಕ್ಕೆ ಬಂದಿದ್ದ ನಾವಿಕರು ಬಿಟ್ಟು ಹೋಗಿದ್ದರು. ಸಮುದ್ರದಲ್ಲಿ ಪ್ರಯಾಣಿಸುವ ನಾವಿಕರು ತಮ್ಮೊಡನೆ ಮೇಕೆಗಳನ್ನ ಹಡಗಿನಲ್ಲಿ ಸಾಗಿಸುತ್ತಿದ್ರು. ಯಾವುದಾದ್ರೂ ದ್ವೀಪಗಳಲ್ಲಿ ಉಳಿದುಕೊಳ್ಳುವ ಪ್ರಮೇಯ ಬಂದಾಗ ಮೇಕೆಯ ಹಾಲನ್ನೇ ತಮ್ಮ ಆಹಾರವಾಗಿಸಿಕೊಳ್ಳುತ್ತಿದ್ರು. ಮತ್ತೆ ತಮ್ಮ ಸಂಗಡಿಗರ ಹಡಗಿನಲ್ಲಿ ಇವರನ್ನ ಕರೆದುಕೊಂಡು ಹೋಗಲು ಬಂದಾಗ ಈ ಮೇಕೆಗಳನ್ನ ಅಲ್ಲಿಯೇ ಬಿಟ್ಟು ಹೋಗುತ್ತಿದ್ರು. ಹೀಗೆ ಸಂತಾನೋತ್ಪತ್ತಿಯಿಂದ ಆ ದ್ವೀಪದಲ್ಲಿ ಮೇಕೆಗಳ ಹಿಂಡೆ ಇತ್ತು. ಆ ಮೇಕೆಗಳ ಹಾಲಿನಿಂದ ಅಲೆಕ್ಸಾಂಡರ್ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದ. ಅಲ್ಲಿದ್ದ ತಾಜಾ ಹಣ್ಣು ತರಕಾರಿ ಅವನ ಆಹಾರವಾದವು. ತನ್ನ ಬಳಿ ಇದ್ದ ಗನ್ನಿಂದ ಕೆಲ ಮೇಕೆಗಳನ್ನ ಕೊಂದು ಅದರ ಮಾಂಸವನ್ನ ಅಲೆಕ್ಸಾಂಡರ್ ಸೇವಿಸ್ತಾ ಇದ್ದ. ಕೆಲ ದಿನಗಳ ನಂತರ ಅವನ ಬಳಿ ಇದ್ದ ಗನ್ ಪೌಡರ್ ಮುಗ್ದು ಹೋಯಿತು. ಆಗ ಮೇಕೆಗಳನ್ನ ಗನ್ನಿಂದ ಹೊಡೆಯಲು ಆಗ್ತಾ ಇರಲಿಲ್ಲ. ಅವುಗಳ ಹಿಂದೆ ಓಡಿ ತನ್ನ ಬಳಿ ಇದ್ದ ಕೊಡಲಿಯಿಂದ ಹೊಡೆದು ಸಾಯಿಸಬೇಕಿತ್ತು. ಹೀಗೆ ಮಾಡುವಾಗ ಒಮ್ಮೆ ಅಲೆಕ್ಸಾಂಡರ್ ಬಿದ್ದು ಗಾಯ ಮಾಡಿಕೊಂಡು ಬಿದ್ದ ಜಾಗದಿಂದ ಮೇಲೇಳದ ಪರಿಸ್ಥಿತಿಗೆ ತಲುಪಿದ್ದ. ಅದೇನೇ ಆದರೂ ಬದುಕಲೇಬೇಕೆಂಬ ಹಠ ಅವನಲ್ಲಿ ಇತ್ತು. ಸೋಲನ್ನ ಒಪ್ಪದ ಅವನ ಗುಣ ತನಗೆ ಬಂದ ಕಠಿಣ ಪರಿಸ್ಥಿತಿಗೆ ಸವಾಲೊಡ್ಡುವಂತಿತ್ತು. ಕೆಲವೇ ದಿನಗಳಲ್ಲಿ ಮೇಕೆಗಳ ಶಿಕಾರಿಯಲ್ಲಿ ಅಲೆಕ್ಸಾಂಡರ್ ಎಕ್ಸ್ಪರ್ಟ್ ಆಗಿ ಹೋದ. ತಂದೆಯ ಕಸುಬನ್ನ ಕಂಡು ಅದನ್ನೂ ಕಲಿತಿದ್ದ ಅಲೆಕ್ಸಾಂಡರ್ಗೆ ಇವೆಲ್ಲ ಈಗ ಉಪಯೋಗಕ್ಕೆ ಬಂತು. ತನ್ನ ಬಳಿ ಇದ್ದ ಕೊಡಲಿ ಚಾಕುವಿನಿಂದ ಹಗ್ಗ ತಯಾರಿಸಿಕೊಂಡು ಮರವನ್ನ ಕಡಿದು ಎರಡು ಗುಡಿಸಲನ್ನ ತನಗಾಗಿ ನಿರ್ಮಿಸಿಕೊಂಡ. ಒಂದರಲ್ಲಿ ಅಡಿಗೆ ಮಾಡಿಕೊಳ್ಳುತ್ತಿದ್ದ, ಮತ್ತೊಂದರಲ್ಲಿ ಮಲಗುತ್ತಿದ್ದ. ತಾನು ಧರಿಸಿದ್ದ ಬಟ್ಟೆಗಳೆಲ್ಲ ಹರಿದು ಹೋಗಿದ್ರಿಂದ ಮೇಕೆಯ ಚರ್ಮದಿಂದ ಬಟ್ಟೆಗಳನ್ನ ಹೊಲಿದುಕೊಂಡು ಉಟ್ಟುಕೊಳ್ತಾ ಇದ್ದ. ಅದರಿಂದಲೇ ಚಪ್ಪಲಿಗಳನ್ನ ತಯಾರಿಸಿಕೊಂಡ. ಒಂಟಿತನದ ಹತಾಶೆ, ನಕಾರಾತ್ಮಕ ಚಿಂತನೆಗಳಿಂದ ತನ್ನನ್ನು ತಾನು ದೂರವಿಡಲು ಸದಾ ಒಂದಿಲ್ಲೊಂದು ಕಾರ್ಯಗಳಲ್ಲಿ ನಿರತನಾಗುತ್ತಿದ್ದ. ಕೈಯಲ್ಲಿದ್ದ ಬೈಬಲನ್ನ ಪ್ರತಿನಿತ್ಯ ಓದುತ್ತಿದ್ದ. ಅದರಲ್ಲಿದ್ದ ಶ್ಲೋಕಗಳನ್ನ ರಾಗವಾಗಿ ಹಾಡುತ್ತಿದ್ದ. ಅದರಿಂದಲೇ ಮನರಂಜನೆ ಪಡೆಯುತ್ತಿದ್ದ. ಖಂಡಿತ ಒಂದಲ್ಲ ಒಂದು ದಿನ ಯಾರಾದರೂ ಬಂದು ತನ್ನನ್ನ ಈ ದ್ವೀಪದಿಂದ ಪಾರು ಮಾಡುತ್ತಾರೆ ಎಂಬ ನಂಬಿಕೆಯಿಂದಲೇ ಕಾಯುತ್ತಲೇ ಇದ್ದ. ಅಲ್ಲಿವರೆಗೂ ಜೀವಂತವಾಗಿರಲು ಬೇಕಿದ್ದ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದ. ತನಗೆ ಬಂದೊದಗಿದ ಸ್ಥಿತಿಯನ್ನ ನೆನೆದು ಅವನಿಗೆ ಅತ್ಯಂತ ಬೇಸರವಾಗುತ್ತಿತ್ತು. ಆದರೂ ಅದನ್ನೆಲ್ಲ ಮೀರಿ ಬದುಕಬೇಕೆಂಬ ಹಠ ಅವನಲ್ಲಿ ಹೆಚ್ಚಿತು.
ಇತ್ತ ಅವನ ಹಡಗು ಅವನ ಮಾತಿನಂತೆಯೇ ಪ್ರಯಾಣಕ್ಕೆ ಯೋಗ್ಯವಲ್ಲದಾಗಿತ್ತು. ದಾರಿ ಮಧ್ಯೆ ಮುಳುಗಿ ಹೋಯಿತು. ಅಲ್ಲಿದ್ದವರೆಲ್ಲ ಜೀವ ಕೈಯಲ್ಲಿ ಹಿಡಿದುಕೊಂಡು ಕಂಗಾಲಾಗಿ ಹೋಗಿದ್ರು. ಹೀಗೆ ಒಮ್ಮೆ ದ್ವೀಪದಲ್ಲಿ ನಡೆಯುತ್ತಿದ್ದಾಗ ಎರಡು ದೊಡ್ಡ ಹಡಗುಗಳು ದ್ವೀಪದತ್ತ ಬರುತ್ತಿರೋದನ್ನ ಅಲೆಕ್ಸಾಂಡರ್ ಗಮನಿಸ್ತಾನೆ. ಹೆಲ್ಪ್ ಹೆಲ್ಪ್ ಎಂದು ಕೂಗತೊಡಗಿದ. ಆ ಹಡಗುಗಳು ತನ್ನ ದೇಶದ್ದೇ ಆಗಿದ್ದರೆ ಅಲೆಕ್ಸಾಂಡರ್ ನಿಜಕ್ಕೂ ಸೇಫ್. ಅಕಸ್ಮಾತ್ ಶತ್ರು ದೇಶದ್ದಾಗಿದ್ದರೆ ಅವನ ಪ್ರಾಣಕ್ಕೆ ಕುತ್ತಾಗುವ ಸಂಭವವಿತ್ತು. ದುರದೃಷ್ಟವಶಾತ್ ಆ ಎರಡು ಹಡಗುಗಳು ಸ್ಪ್ಯಾನಿಷ್ ಸೈನಿಕರದ್ದಾಗಿತ್ತು. ಅಲೆಕ್ಸಾಂಡರನ್ನ ಕಂಡ ಕೂಡಲೇ ಇವನು ಬ್ರಿಟಿಷ್ ಸೈನಿಕ ಎಂಬುದನ್ನು ಅರಿತು ಅವನನ್ನ ಹೊಡೆದು ಸಾಯಿಸಲು ಮುಂದಾಗ್ತಾರೆ. ಅನೇಕ ದಿನಗಳಿಂದ ದ್ವೀಪದಲ್ಲಿದ್ದುಕೊಂಡು ಆ ದ್ವೀಪದ ಮೂಲೆ ಮೂಲೆಯನ್ನ ತಿಳಿದುಕೊಂಡಿದ್ದ ಅಲೆಕ್ಸಾಂಡರ್ ವೇಗವಾಗಿ ಓಡಿ ಅವರಿಂದ ತಪ್ಪಿಸಿಕೊಳ್ಳುತ್ತಾನೆ. ಹೈರಾಣಾದ ಸ್ಪ್ಯಾನಿಷ್ ಸೈನಿಕರು ತಮ್ಮ ಹಡಗಿಗೆ ವಾಪಸಾಗಿ ತಮ್ಮ ಪ್ರಯಾಣ ಮುಂದುವರಿಸಿದ್ರು. ಅಲೆಕ್ಸಾಂಡರ್ ಹೀಗೆ ಒಂಟಿಯಾಗಿ ದ್ವೀಪದಲ್ಲೇ ಉಳಿದು ಹೋದ. ನಾಲ್ಕು ವರ್ಷಗಳೇ ಕಳೆದವು. ಯಾರೊಂದಿಗೂ ಮಾತನಾಡದೇ ಇದ್ದಿದ್ರಿಂದ ಅವನ ಸಂವಹನ ಶಕ್ತಿಯಲ್ಲೂ ಬದಲಾವಣೆ ಉಂಟಾಗಿತ್ತು. ದಿಢೀರನೆ ಯಾರಾದರೂ ಬಂದು ಅವನನ್ನ ಮಾತನಾಡಿಸಿದ್ರೆ ಹೇಗೆ ಪ್ರತಿಕ್ರಿಯಿಸಬೇಕೆಂಬುದು ಸಹ ಅವನಿಗೆ ಮರೆತು ಹೋಗಿತ್ತು. ನಾಲ್ಕು ವರ್ಷ ನಾಲ್ಕು ತಿಂಗಳು ಕಳೆದ ನಂತರ ಅಲೆಕ್ಸಾಂಡರ್ ಕಾದ ಗಳಿಗೆ ನಿಜವಾಯಿತು. ಹೊಸದೊಂದು ಬೆಳಕು ಅವನನ್ನ ಅರಸಿ ಬಂದಿತ್ತು. ಎರಡು ಫೆಬ್ರವರಿ ಸಾವಿರದ ಏಳುನೂರ ಒಂಬತ್ತರಂದು ಒಂದು ಶಿಪ್ ದ್ವೀಪದೆಡೆಗೆ ಬಂತು. ಆ ಹಡಗಿನಿಂದ ಇಳಿದವರೆಲ್ಲ ಅಲೆಕ್ಸಾಂಡರ್ನನ್ನ ಭೇಟಿ ಮಾಡಿ ಕುಶಲೋಪರಿ ವಿಚಾರಿಸಿದ್ರು. ಅವನ ಕಣ್ಣಲ್ಲಿ ಆನಂದ ಬಾಷ್ಪ ಮಾತ್ರವೇ ಇತ್ತು. ಅವನು ಯಾರೊಂದಿಗೂ ಕೂಡ ಏನು ಮಾತನಾಡದ ಸ್ಥಿತಿಗೆ ಅವನು ತಲುಪಿದ್ದ. ಅವರೆಲ್ಲ ಬ್ರಿಟಿಷ್ ಸೈನಿಕರೇ ಆಗಿದ್ರು. ಅವರೊಂದಿಗೆ ಕೆಲ ದಿನಗಳಲ್ಲಿ ಸ್ಕಾಟ್ಲ್ಯಾಂಡ್ ತಲುಪಿದ ಅಲೆಕ್ಸಾಂಡರ್ ಅವನ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಉತ್ತಮವಾಗಿತ್ತು. ತನ್ನ ಗ್ರಾಮಕ್ಕೆ ಬಂದು ತಲುಪಿದ. ತನ್ನ ಮನೆಯವರನ್ನ, ಗ್ರಾಮಸ್ಥರನ್ನ ಕಂಡ. ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಅಲ್ಲಿವರೆಗೂ ಅಲೆಕ್ಸಾಂಡರ್ ಸತ್ತು ಹೋಗಿದ್ದಾನೆ ಎಂದು ನಂಬಿದ ಆ ಎಲ್ಲರಿಗೂ ಬದುಕಿ ಬಂದ ಅಲೆಕ್ಸಾಂಡರ್ ದೇವ ಮಾನವನಂತೆ ಕಂಡ. ತಾನು ಒಬ್ಬಂಟಿಯಾಗಿ ದ್ವೀಪದಲ್ಲಿ ಹೇಗೆ ಬದುಕುಳಿದೆ ಎಂಬುದನ್ನ ಎಲ್ಲರಿಗೂ ವಿವರಿಸಿದ. ಇಡೀ ಇಂಗ್ಲೆಂಡ್ನಲ್ಲೇ ಅಲೆಕ್ಸಾಂಡರ್ ಮನೆ ಮಾತಾಗಿ ಹೋದ. ಅವನ ಸಾಹಸಗಾಥೆಯು ದಿನಪತ್ರಿಕೆ, ಮ್ಯಾಗಝಿನ್ಗಳಲ್ಲಿ ಪ್ರಕಟವಾದವು. ಅಕ್ಷರಶಃ ಅಲೆಕ್ಸಾಂಡರ್ ಹೀರೋ ಆಗಿ ಹೋದ. ಅಲೆಕ್ಸಾಂಡರ್ನ ಸರ್ವೈವಲ್ ಸ್ಟೋರಿ ಸಿನಿಮಾ ರೂಪದಲ್ಲೂ ಬಂದಿದೆ. The Adventures of Alexander Selkirk, the Real Robinson Crusoe ಎಂಬ ಹೆಸರಿನಲ್ಲಿ ಚಲನಚಿತ್ರವಾಗಿಯೂ ಅಲೆಕ್ಸಾಂಡರ್ನ ಕತೆ ಹೊರಹೊಮ್ಮಿದೆ. ನಮ್ಮನ್ನು ನಾವು ನಂಬಿದ್ರೆ ಸಾಕು, ಜಗತ್ತನ್ನೇ ಗೆಲ್ಲಬಲ್ಲೆವು ಎಂಬ ಮಾತಿಗೆ ಉದಾಹರಣೆಯಾಗಿ ನಿಂತಿದ್ದು ಇದೇ ಅಲೆಕ್ಸಾಂಡರ್. ಅಯ್ಯೋ, ನನಗೀಗಾಯ್ತಲ್ಲ ಎಂದು ಕೊರಗುತ್ತಾ ಕೂತಿದ್ರೆ ಬಹುಶಃ ಅಲೆಕ್ಸಾಂಡರ್ ಅದೇ ದ್ವೀಪದಲ್ಲಿ ಮಣ್ಣಾಗಿ ಹೋಗ್ತಾ ಇದ್ದ. ಸಮಯ ಪ್ರಜ್ಞೆ, ಕಷ್ಟದಲ್ಲೂ ಬದುಕುಳಿಯಲು ಬೇಕಿದ್ದ ಕೌಶಲ್ಯಗಳು, ಆತ್ಮವಿಶ್ವಾಸ, ಗೆಲ್ಲಲೇಬೇಕೆಂಬ ಹಠ ಇವಿಷ್ಟು ಅಲೆಕ್ಸಾಂಡರ್ನನ್ನ ರಕ್ಷಿಸಿತು.
ಜೀವನ ನೀಡಿದ ಕಷ್ಟವನ್ನ ಸವಾಲಾಗಿ ಸ್ವೀಕರಿಸಿ ಮೆಟ್ಟಿ ನಿಂತ ಗಟ್ಟಿಗ ಅಲೆಕ್ಸಾಂಡರ್ನ ಈ ಕತೆ ಸೋತೆವು ಎಂದು ಕೊರಗುತ್ತಿರುವ ಅನೇಕರಿಗೆ ಸ್ಫೂರ್ತಿಯಾಗಲಿ. ಈತನ ಕತೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.